ನಮಸ್ಕಾರ ರೀ ರೈತ ಬಾಂಧವರೇ, ನಾನು JD Karoshi ಅಂತ ಉಕ್ಲಿಯಿಂದ ಬಂದೀನಿ. ಈ ಕನ್ನೊಳ್ಳಿ ಗ್ರಾಮಕ್ಕೆ ಬಂದೇವ್ರಿ. ಈ ಪ್ಲಾಟ್ ನೋಡ್ಬೇಕಂತ ಹೇಳಿ ಇಲ್ಲಿ ಒಂದು ರೈತರು ಬೆಳೆದಾರ್ರಿ. ತುಂಬಾ ಚೆನ್ನಾಗಿ ಬಂದಿದ್ರೆ ಪ್ಲಾಟ್. ಸೈಜು ಮತ್ತು ಸೆಟ್ಟಿಂಗು ನೋಡ್ಬೇಕಂದ್ರೆ ತುಂಬಾ ಚೆನ್ನಾಗಿ. ನಾವು ಎಲ್ಲಾ ಕಡೆ ನೋಡೇವು, ಬಟ್ ಈ ತರ ಆಗಿದ್ದಿಲ್ಲ. ಇದು ಮಹೇಶ್ ತಾಡ್ ಸರ್ ಅವರ ನೇತೃತ್ವದಲ್ಲಿ ಬೆಳೆದಿರ್ತಕ್ಕಂಥ ಪ್ಲಾಟ್ ಇದು. ತುಂಬಾ ಚೆನ್ನಾಗಿ ಬಂದಿದೆ. ಬೇರೆ ಪ್ಲಾಟ್ಗೆ ಈ ಪ್ಲಾಟ್ಗೆ ನೋಡಿದೇವು ಅಂದ್ರ ಬೇರೆ ಪ್ಲಾಟ್ ಈ ಪ್ಲಾಟ್ ಏನೂ ಇದು ಇಲ್ರಿ, ಅಷ್ಟೊಂದು ಸೆಟ್ಟಿಂಗ್ ಆಗಿದ್ರಿ. ತುಂಬಾ ಸೈಜು ಒಟ್ಟು ಬರೀ ಸ್ಟೆಮ್ಮಿಗೆ ಸೆಟ್ಟಿಂಗ್ ಆಗಿದ್ರಿ. ತುಂಬಾ ಚೆನ್ನಾಗಿ ಬಂದಿದೆ ಪ್ಲಾಟ್ ಸರ್ ಇದು. ನಾವು ಈ ಫಂಕ್ಷನ್ ಬಂದಿದ್ದೇವ್ರಿ, ಮಹೇಶ್ ತಾಡ್ ಸರ್ ಅವ್ರ ಫಂಕ್ಷನ್. ಈ ರೈತರು ಮಾಡಿದ್ರಲ್ಲ, ಅದಕ್ಕ ನಾವು ನಮ್ ಕ್ವಶನ್ ಏನಿದ್ದು ನಮ್ಮ ಮನಸ್ಸಿನ ಕ್ವಶನ್ ಗಿಡದ ಬಗ್ಗೆ ಕೇಳ್ಬೇಕು, ಪ್ಲಾಟ್ ಬಗ್ಗೆ ಕೇಳ್ಬೇಕು, ಎಲ್ಲ ನಾವು ಕೇಳೋಣ. ಅವ್ರು ಹೊಳ್ಳಿ ಆನ್ಸರ್ ಮಾಡಿದ್ರು ಮಹೇಶ್ ತಾಡ್ ಸರ್ ಅವರು. ತುಂಬಾ ಚೆನ್ನಾಗಿ ಏನೇ ಬೇಕಾದಿದ್ರು ಕೇಳ್ರಿ ನೀವು, ಎಲ್ಲಾನು ಹೇಳ್ತಾರ್ರಿ. ಅಷ್ಟು ಹೇಳಿದ್ರ ನಾವ್ ಏನ್ ಕೇಳ್ಬೇಕಾಗಿತ್ತು ಎಲ್ಲಾ ಕೇಳ್ದೆವು, ಒಟ್ಟು ಹೇಳ್ಯಾರ್ರಿ ಅದೆಲ್ಲ. ರೈತ ಬಾಂಧವರೇ, ಇವರು ಮಹೇಶ್ ತಾಡ್ ಸರ್ ಅವ್ರದ್ದು ಮಹಾರಾಷ್ಟ್ರದಲ್ಲಿ ತುಂಬಾ ದೊಡ್ಡ ಇದು ಇದೆ ರೀ. ಈಗ ಇಲ್ಲಿ ಕರ್ನಾಟಕದಲ್ಲಿ ಅವ್ರ ಕೆಲಸ ಚಾಲು ಆಗಿದೆ. ಅವ್ರು ನೀವು ಏನೇ ಕೇಳಿದ್ರು ಹೇಳ್ತಾರ್ರಿ. ಅದರಿಂದ ಮಹೇಶ್ ತಾಡ್ ಸರ್ ಅವರು ತುಂಬಾ ಸರಿಯಾದ ಗೈಡ್ಲೈನ್ಸ್ ಅನ್ನು ಕೊಡ್ತಾರ್ರಿ ಈ ದಾಳಂಬ್ರಿ ಹೊಲದ ಬಗ್ಗೆ, ದಾಳಂಬ್ರಿ ಬೆಳೆ ಬಗ್ಗೆ. ಏನೇ ಇದ್ರು ನೀವು ಕೇಳ್ಬಹುದು.